ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಏನು ಇವತ್ತಿನ ಲಾಗಲ್ಲಿ ಗಿಡ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ನಾನು ಸುಮ್ಮನೆ ಮೆಣಸಿನ್ಕಾಯಿ ಪುಡಿ ಮಾರಬೇಕಾದ್ರೆ ಅದ್ರ ಬೀಜನ ಹಾಕಿದ್ದೆ. ಆದರೆ ಇವತ್ತು ನೋಡಿ ಅದು ಗಿಡವಾಗಿ ಎಷ್ಟು ಚೆನ್ನಾಗಿ ಹಸಿ ಮೆಣಸಿನ್ಕಾಯಿ ಕೊಟ್ಟಿದೆ ಅಂತ ನೋಡ್ತಾ ಇದ್ದೀರಲ್ಲ. ಈ ಮೆಣಸಿನ್ಕಾಯಿ ನೋಡ್ತಿದ್ರೆ ಚುರುಕು ಮೆಣಸಿನ್ಕಾಯಿ ಅಂತ ಅನಿಸುತ್ತೆ. ಸೊ ತುಂಬ ಖಾರ ಇರುವಂತಹ ಮೆಣಸಿನ್ಕಾಯಿ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಬೆಳಿಗ್ಗೆ ಎದ್ದು ಸುಮ್ಮನೆ ನೀರು ಹಾಕಿದ್ಮೇಲೆ ನೋಡಿದ್ವಿ. ಸೊ ಅದಾದಮೇಲೆ ಕೆಳಗಡೆ ಒಂದು ಪುಟ್ಟ ಮೆಣಸಿನ್ಕಾಯಿ ಗಿಡ ಇದೆ, ಅದರಲ್ಲೂ ಸಹ ಮೆಣಸಿನ್ಕಾಯಿ ಬಂದಿದೆ ನೋಡಿ, ನೋಡ್ತಾ ಇದ್ದೀರಲ್ಲ. ಸೊ ಇದು ಆಗಲೇ ತೋರಿಸಿದ ಮೆಣಸಿನ್ಕಾಯಿನೇ. ಇನ್ನೂ ನೋಡಿ ಪಕ್ಕದಲ್ಲೆಲ್ಲ ಹೂವು ತೊಟ್ಟೆಲ್ಲ ಬಂದಿದೆ, ಅದರಲ್ಲೂ ಸಹ ಬರುತ್ತೆ. ಇದು ನೋಡಿ ಪುಟಾಣಿ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ತುಂಬಾ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಸೊ ನಾನು ಮೇಂಟೈನ್ ಮಾಡಿದರೆ ಇನ್ನೂ ಚೆನ್ನಾಗಿ ಬರೋದು, ಬಟ್ ನಾವು ಮೇಂಟೈನ್ ಮಾಡಲಿಲ್ಲ ಅಂದ್ರೇ ಇಷ್ಟು ಚೆನ್ನಾಗಿ ಕೊಟ್ಟಿದೆ. ಸೊ ಇನ್ಮೇಲೆ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಖುಷಿ ಆಗುತ್ತಲ್ಲ ನಾವು ಹಾಕಿರೋ ಗಿಡದಲ್ಲಿ ಏನಾದರೂ ಬಂದರೆ. ಹಾಗೆ ನಮ್ಮ ಜೀವನದಲ್ಲೂ ಸಹ ಏನಾದರೂ ಒಂದು ಘಟನೆ ನಡೆದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಈಗ ನಾನು ಚಿಕನ್ ಲಾಲಿಪಾಪ್ನ ತೋರಿಸ್ತಾ ಇದ್ದೀನಿ. ಚಿಕನ್ ಲಾಲಿಪಾಪ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇದು ನಾವು ತೊಗೊಂಡಿರುವಂತಹ ಲಾಲಿಪಾಪ್, ಇದನ್ನು ಸಹ ಟ್ರೆಂಡ್ ಲೈನಲ್ಲಿ ತೊಗೊಂಡಿರೋದು. ಸೊ ನೋಡಿ ಹೇಗಿದೆ, ಫ್ರೆಶ್ ಆಗಿರುತ್ತೆ. ನೀವು ಆ ಚಿಕನ್ ನೋಡ್ತಿದ್ರೇ ನಿಮಗೂ ಸಹ ಗೊತ್ತಾಗುತ್ತೆ ಫ್ರೆಶ್ ಆಗಿದೆ ಅಂತ. ಸೊ ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮೊದಲಿಗೆ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, 2 ಮೊಟ್ಟೆ, ಅದ್ರ ಜೊತೆಗೆ ಕಾರ್ನ್ಫ್ಲೋರ್. ಇಲ್ಲಿ ಮೇಯ್ನ್ ಪಿಲ್ಲರ್ ಇರೋದೇ ಕಾರ್ನ್ಫ್ಲೋರಲ್ಲಿ. ನಾನು ಯಾವುದೇ ರೀತಿಯಾದಂಥ ಕಬಾಬ್ ಪೌಡ್ರೆಲ್ಲ ಮಿಕ್ಸ್ ಮಾಡ್ತಾಯಿಲ್ಲ, ಬರೀ ಕಾರ್ನ್ಫ್ಲೋರ್ ಹಾಕ್ಕೊಂಡು ಮಾಡ್ತಾ ಇರೋದು. ಸೊ ಇಲ್ಲಿ ನಾನು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಸೊ ಈ ರೀತಿ ಕಾರ್ನ್ಫ್ಲೋರ್ನ ಹಾಕೊಂಡ್ಮೇಲೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅಂದರೆ ನಿಮಗಿನ್ನೂ ಖಾರ ಬೇಕು ಅಂತ ಹೇಳಿದ್ರೆ ನೀವು ಖಾರನ ಹಾಕೋಬೋದು. ನಾನು ಮತ್ತೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡೆ, ಖಾರ ಬೇಕು ಅಂತ ಅನ್ನಿಸ್ತು. ಖಾರ ಉಪ್ಪು ನಾನು ಮೊದಲೇ ಹೇಳ್ದಂಗೆ ನಿಮ್ಮೆಲ್ಲರ ಅನುಗುಣವಾಗಿ ನೀವು ಯಾವ ರೀತಿ ತಿಂತೀರೋ ಆ ರೀತಿ ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ. ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಕಬಾಬ್ ಪೌಡರ್ನ ನಾನು ಬಳಸ್ತಾ ಇಲ್ಲ, ಮನೆಯಲ್ಲೇ ನ್ಯಾಚುರಲಾಗಿ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಈಗ ಮೊಟ್ಟೆ, ಈ ಮೊಟ್ಟೆ ಕತೆ ಕೇಳಿದ್ರೆ ಎಷ್ಟು ಹೊಡಿತಾ ಇದ್ದೀನಿ, ಅಲ್ಲಿ ಹೊಡೆಯೋಕ್ಕೆ ಆಗಿಲ್ಲ. ಸೊ ಕೊನೆಗೆ ಕೆಳಗಡೆ ಹೊಡೆದೆ. ನೋಡಿ ಈ ರೀತಿ ಮೊಟ್ಟೆನ ಹಾಕಿ ಕಲಿಸ್ತಾ ಇದ್ದೀನಿ. 2 ಮೊಟ್ಟೆ ಹಾಕ್ಕೋಬೇಕು. 2 ಮೊಟ್ಟೆ ಯಾಕೆಂದರೆ ಜ್ಯೂಸಿ ಫ್ಲೇವರ್ ಸಿಗುತ್ತೆ, ಅದಕ್ಕೋಸ್ಕರ ಮೊಟ್ಟೆನ ಹಾಕ್ಕೋಬೇಕು. ಈ ರೀತಿ ನೀವು ಚಿಕನ್ ಲಾಲಿಪಾಪ್ನ ಮಾಡ್ಕೊಂಡು ತಿನ್ನಿ, ಹೇಗಿರುತ್ತೆ ಅನ್ನೋದನ್ನು ನನಗೆ ತಿಳಿಸಿ, ಓಕೆನಾ? ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಗರ್ಗರಿಯಾಗಿ ಬಂದಿತ್ತು. ಇಲ್ಲಿ ಬೇರೆ ಏನು ಮಿಕ್ಸ್ ಮಾಡಲ್ಲ ನಾನು, ಇಷ್ಟೇ. ಸೊ ನೋಡಿ ಜಿಂಜರ್ ಗಾರ್ಲಿಕ್ ಪೇಸ್ಟು ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ ಅಷ್ಟೇ. ಮೊದಲಿಗೆ ಕಾರ್ನ್ಫ್ಲೋರು, ಅಚ್ಚ ಖಾರದ ಪುಡಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಟ್ಟೆ, ಉಪ್ಪು ಮತ್ತು ಅರಿಶಿನ. ಸೊ ಇದೆಲ್ಲ ಮಿಕ್ಸ್ ಮಾಡೋಣ ನೋಡಿ. ಅದು ನಾವು ನೋಡ್ತಾ ಇದ್ರೆ ಅಯ್ಯೋ ಇದು ಕಲ್ಸೋಕ್ಕಾಗುತ್ತಾ, ಗಟ್ಟಿ ಇದೆ ಅಂತ ಅನ್ಕೋತೀವಿ. ನೋಡಿ, ಕಲಿಸ್ತಾ ಕಲಿಸ್ತಾ ಅದು ಒಂದು ಹದಕ್ಕೆ ಬರುತ್ತೆ. ನೀವೇನು ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಬಿಡಿ. ನೀರು ಹಾಕ್ಕೊಳ್ದೇ ಕಲಿಸ್ಬೇಕು ನಾವು. ಸೊ ಅಲ್ಲಲ್ಲಿ ಗಂಟಿರುತ್ತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಕಲಸಿ ನೋಡಿ. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಕಲಿಸ್ಬೇಕು. ಸೊ ಆವಾಗ ನಿಮಗೆ ತಿಕ್ನೆಸ್ಸು ಅಥವಾ ಗಟ್ಟಿ ಎಲ್ಲೂ ಕಾಣಲ್ಲ. ನಾನು ಮೊದಲಿಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀರನ್ನು ಹಾಕೋಬಿಡಿ. ಅದೇ ರೀತಿ ಕಲಸಿ ನೋಡಿ. ಕಲಿಸ್ತಾ ಇದ್ದೀನಿ ಇಲ್ಲಿ ನಾನು, ನೀವು ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಆಗಿದೆ ಅಂತ ಫ್ಲ್ಯಾಶ್ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈಗ ಪೆಪ್ಪರ್ ಪೌಡರ್ನ ಹಾಕೋತಾ ಇದ್ದೀನಿ. ಪೆಪ್ಪರ್ ಪೌಡರ್ ಲಾಲಿಪಾಪ್ಗೆ ತುಂಬಾ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಚಾಟ್ ಮಸಾಲ ಆ ಥರ ಈ ಥರ ಎಲ್ಲ ಹಾಕ್ತಾಯಿಲ್ಲ, ನ್ಯಾಚುರಲ್ ಆಗಿ ಮಾಡ್ತಾ ಇರೋದ್ರಿಂದ ಪೆಪ್ಪರ್ ಪೌಡ್ರನ್ನು ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಒಂದು ತೊಟ್ಟು ನೀರು ಹಾಕ್ದೆ, ಬರೀ ಕಾರ್ನ್ಫ್ಲೋರಲ್ಲಿ ಕಲಸಿರೋದಕ್ಕೆ ಇಷ್ಟು ಮಟ್ಟಿಗೆ ಬಂದಿದೆ. ಇನ್ನು ನೀವು ನೀರು ಹಾಕಿದ್ರೆ ಯಾವ ಮಟ್ಟಿಗೆ ಹೋಗಲ್ಲ, ಅದಕ್ಕೋಸ್ಕರ ನೀರನ್ನ ಮಿಕ್ಸ್ ಮಾಡಿ ಕಲಿಸ್ಬಿಡಿ. ಹಾಗೆ ಮೊಟ್ಟೆಲೇನೆ ಸಹ ಕಲಸಿ, ಓಕೆನಾ? ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ನೋಡಿ. ಲಾಲಿಪಾಪ್ 1 kg lollipop ತಂದಿದ್ದರು. ಸೊ ಅದನ್ನು ಈಗ ಈ ರೀತಿ ಕಲಸಿ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಒಳ್ಳೆ ಟೇಸ್ಟಾಗಿ ಲಾಲಿಪಾಪ್ ರೆಡಿ ಆಗುತ್ತೆ. ಸೊ ಚೀಕುಗಂತೂ ತುಂಬಾ ಇಷ್ಟ ಲಾಲಿಪಾಪ್ ಮಾಡಿಕೊಟ್ರೆ, ಅದು ಹಿಡ್ಕೊಂಡು ತಿಂತಾರಲ್ಲ. ಸೊ ಅದಕ್ಕೋಸ್ಕರ ಇದು ಚೀಕುಗೋಸ್ಕರ ನಮ್ಮ ಮನೇಲಿ ನಾವು ಆವಾಗವಾಗ ಮಾಡ್ತಾಯಿರ್ತೀವಿ. ಸೊ ಲಾಲಿಪಾಪ್ ಅಂದರೆ ಅವನು ತುಂಬಾ ಇಷ್ಟಪಟ್ಟು ತಿಂತಾನೆ ಹಿಡ್ಕೊಂಡು ತಿನ್ನೋದ್ರಿಂದ. ಸೊ ಮಕ್ಕಳಿಗೇನೋ ಒಂದು ಖುಷಿ ಅಲ್ಲ, ಅವನಿಗೋಸ್ಕರನೇ ನಾವು ಲಾಲಿಪಾಪ್ನ ಮಾಡೋದು ನಮ್ಮ ಮನೇಲಿ ಜಾಸ್ತಿ. ಸೊ ಈಗ ನೋಡಿ, ಈ ರೀತಿ ಕಲಸಿ ಇಟ್ಟ ಮೇಲೆ ಒಂದು ಅರ್ಧ ಅವರ್ನ ಉನಿಯಕ್ಕೆ ಬಿಡೋಣ. ಸೊ ಅದಾದಮೇಲೆ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಮೊದಲೇ ಬಾರಿಗೆ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡೆಲ್ಲ ನೋಡಿಬಿಡಿ, ಓಕೆನಾ? ಸೊ ನೋಡಿ, ಲಾಲಿಪಾಪ್ ಮಸಾಲೆ ರೆಡಿ. ಸೊ ನೀವು ಸಹ ಬನ್ನಿ, ಯಾವ ರೀತಿ ಮಾಡಿಕೊಡ್ತೀನಿ ಅಂತ. ಈ ರೀತಿ ನೀರು ಬಿಟ್ಕೊಂಡಿರುತ್ತೆ, ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಸತಿ ಕಲಸಿ. ನೀರು ಅಂತ ಅಂದರೆ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೂ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಆ ಥರ ನೀರು ಬಿಟ್ಕೊಂಡಿರುತ್ತೆ. ಏನು don't worry, ಅದೇನು ನೀರು ಬಿಟ್ಟಂಗೆ ಆಗಿರಲ್ಲ. ಈಗ ನಾವು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು ಆಲ್ರೆಡಿ. ಬಿಸಿ ಬಿಸಿಯಾಗಿ ಬಿಡೋಣ, ಗರಿ ಗರಿಯಾಗಿ ಬರೋದು. ನಿಜವಾಗ್ಲೂ ಎಷ್ಟು ಕ್ರಿಸ್ಪಿ ಬಂದಿತ್ತು ಗೊತ್ತಾ? ಅದಕ್ಕೆ ಕಾರಣ ಕಾರ್ನ್ಫ್ಲೋರೇ. ಅದಕ್ಕೋಸ್ಕರ ಕಾರ್ನ್ಫ್ಲೋರ್ನ ಬಳಸಿ ಇಲ್ಲಿ ನಾನು ಮಾಡ್ತಾ ಇರೋದು. ಯಾವುದೇ ರೀತಿಯಾದಂಥ ಕಬಾಬ್ ಪೌಡರ್ ಇಲ್ಲ, ಸಿಂಪಲಾಗಿ ಈಸಿಯಾಗಿ ಬೇಗನೆ ಮಾಡ್ಕೊಬೋದು. ಚಿಕ್ಕ ಮಕ್ಕಳಿಗೆ ತುಂಬಾ ಟೇಸ್ಟಿ ಕೊಡುತ್ತೆ, ಹಾಗೆ ತಿನ್ನಬೇಕು ಅಂತಲೂ ಸಹ ಆಸೆ ಆಗುತ್ತೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿ, ಓಕೆನಾ? ನೋಡಿ, ಈ ರೀತಿ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ, ಗರಿಗರಿಯಾಗಿ ಸೌಂಡ್ ಬರ್ತಾಯಿದೆ ಅಲ್ವಾ?
ಸೊ ಏನಪ್ಪ ಅಂತ ಹೇಳಿದ್ರೆ, ನಾನು ಈ ಥರ ಮನೇಲೂ ಮಾಡಿ ತಿಂತೀನಿ, ಆಚೆನೂ ತಿಂತೀನಿ. ಬರೀ ಆಚೆ ಫುಡ್ಡೇ ತಿನ್ನೋದು ಅಥವಾ ಮನೆ ಫುಡ್ಡೇ ತಿನ್ನೋದು ಅಂತಲ್ಲ, ನನಗೆ ತಲೆಯಲ್ಲಿ ಇಂಟ್ರೆಸ್ಟ್ ಹೇಗಿರುತ್ತೆ, ಮನೆ ಫುಡ್ ತಿನ್ನಬೇಕು ಅನ್ಸಿದ್ರೆ ಮನೆ ಫುಡ್ ಚೆನ್ನಾಗಿ ಮಾಡ್ಕೊಂಡು ತಿಂತೀನಿ, ಆಚೆ ಫುಡ್ಡು ತಿನ್ನಬೇಕು ಅಂತ ಹೇಳಿದ್ರೆ ಆಚೆ ಫುಡ್ಡು ತಿಂತೀನಿ. ನಾನು ಎರಡು ಕಡೆಯೂ ತಿನ್ನುವಂಥ ಫುಡ್ಡು, ಬರೀ ಆಚೆನೇ ತಿಂತಾಳೆ ಅಲ್ಲ, ನಾವು ಮನೇಲೂ ಸಹ ಮಾಡ್ತೀವಿ. ಬರೀ ಮನೇಲೇ ಏನು ಮಾಡ್ತಾರೆ ಅಂತಾರೆ, ನಾವು ಆಚೆನೂ ಸಹ ತಿಂತೀವಿ. ಎರಡು ಕಡೆಯೂ ಸಹ ನಾವು ಇರ್ತೀವಿ. ಯಾವ ರೀತಿ ಇರಬೇಕು ಅನ್ನೋದನ್ನು ಸಹ ನಮಗೆ ಗೊತ್ತು ಅಲ್ವಾ? ಸೊ ಈಗ ನೋಡಿ, ಈ ಥರ ಲಾಲಿಪಾಪ್ ರೆಡಿ ಆಗಿದೆ. ಸೊ ಗರಿ ಗರಿಯಾಗಿ ಅಂತೂ ಕ್ರಿಸ್ಪಿಯಾಗಂತೂ ಇತ್ತು. ಸೊ ಫೈನಲಾಗಿ ಇದು ರೆಡಿಯಾಗಿದೆ. ಹೇಗಿದೆ ಅಂತ ಒಂದು ಸತಿ ನೀವು ನೋಡಿಬಿಡಿ. ಸಕ್ಕತ್ತಾಗಿ ಕಾಣ್ತಿದೆ ಅಲ್ಲ, ಸಖತ್ ಅಂದರೆ ಸಕ್ಕತ್ತಾಗಿತ್ತು ನೋಡಿ. ಯಾವುದೇ ರೀತಿಯಾದಂಥ ನಾನು ಕಲ್ಲರ್ನ ಆ್ಯಡ್ ಮಾಡಿಲ್ಲ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಸೊ ಒಮ್ಮೆ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ತಿಳಿಸ್ಕೊಡಿ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿತ್ತು, ಜ್ಯೂಸಿ ಆಗಿತ್ತು. ಅದನ್ನು ಲಾಲಿಪಾಪ್ ಅಂತ ಅಂತಾರೆ. ಸೊ ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ಒಂದು ಚಿಕನ್ ಲಾಲಿಪಾಪ್ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Love you all, tata, take care, bye.